Hello, welcome back to my new vlog. Yes, ಇವತ್ತು ಬೆಳಗ್ಗೆನೇ ಫ್ರೆಶ್ ಅಪ್ಪು. ಫುಲ್ ಮಳೆ. ನಮ್ಮ ಗೊಂಬೆದು ಏನು ತೊಟ್ಲು ಒಳಗಡೆ ಹಾಸ್ತೀವಲ್ಲ, ಅದೆಷ್ಟು 3 ದಿನ ಆಯ್ತು ಮಮ್ಮಿ, 3 ದಿನ 4 ದಿನನ ಆಯಿತು ಹೋಗ್ದು, ಒಣಗೇ ಇಲ್ಲ. ನಾವು ಹೆಂಗೆ ಅಂದರೆ ಜನಗಳು ಬಿಸಿಲು ಬಂದರೂ ತಡೆಯಲ್ಲ, ಮಳೆ ಹುಯ್ದರೂ ತಡೆಯಲ್ಲ, ಎಲ್ಲದಕ್ಕೂ ಮಾತಾಡ್ತೀವಿ ಅಲ್ವ ಮಮ್ಮಿ? ಬಿಸಿಲು ಬಂದರೆ ಅಯ್ಯೋ ಶೆಕೆ, ಯಾಕಾರ ಇಷ್ಟು ಬಿಸಿಲು ಬರ್ತಾಯ್ತಪ್ಪ ಅಂತೀವಿ. ಮಳೆ ಹುಯ್ದ್ರೆ ಅಯ್ಯೋ ಇದೇನು ಇಷ್ಟೊಂದು ಮಳೆ ಹುಯ್ತಾ ಇದೆಯಲ್ಲ ಅಂತೀವಿ. ಹಿಂಗೆ ಜೀವನ. ಏನೇ ಆದರೂ ಮನುಷ್ಯ ತಡೆಯೋದೇ ಇಲ್ಲ ನಾವು.
ಮನುಷ್ಯರು ತಡೀತಾರೆ.
ಆ ರೀತಿ. ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಾಯಿತು. ಪ್ರಮೋದ್ ಅವರು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ರು. ಇವತ್ತು ಬುಧವಾರ ಅಲ್ವಾ ರೀ? ನೆನೆ ಪೂಜೆ ಮಾಡ್ದ.
ಬಿದಿವಾರ.
ಅಯ್ಯೋ, ಯಾವ ಸ್ನಾನ ಮಾಡ್ತಾರೆ ಅವತ್ತೆಲ್ಲ ಪೂಜೆ ಮಾಡ್ತವ್ರೆ ಅವರು.
ಬಿದಿವಾರ.
ಆ್ಯಂಡ್ ನನಗೋಸ್ಕರ ಏನೋ ಮಾಡಿಕೊಟ್ಟಿದ್ದಾರೆ ಇವತ್ತು. ಪ್ರಮೋದ್ ಅವ್ರು ಬೇಗ ಎದ್ದು ಏನೋ ಪ್ರಿಪೇರ್ ಮಾಡಿದ್ದಾರೆ.
ಬಿರಿಯಾನಿ.
ಏನು ಅಂತ ತೋರಿಸ್ತೀನಿ, ತೋರಿಸ್ತೀನಿ ಬನ್ನಿ ಗೈಸ್.
ಬಿರಿಯಾನಿ.
ಇಷ್ಟೇ ಇಷ್ಟನ್ನ
ಬಿರಿಯಾನಿ.
ಇಷ್ಟೇ ಇಷ್ಟನ್ನ ದೊಡ್ಡ ಪಾತ್ರೆಯಲ್ಲಿ ಮಾಡವ್ರೆ. ಏನ್ವಾ ಬಂದಿಯಾ? ಬಾ ಬಾರಿ ಬಾರಿ. ನಾನು ವೀಡಿಯೋ ಮಾಡೋಂಗಿಲ್ಲ, ನಾನು ವೀಡಿಯೋ ಮಾಡೋಂಗಿಲ್ಲ.
ನಿಂತಿರೋ ಕಂಡ್ರೆ ಬಂದೆ. ಇಲ್ಲಿ ಕುಂತ್ಕೊಂಡು.
ಕಳ್ಕಿದು ಇನ್ನೂ ತಾನು ಮಾಡಿಲ್ಲ, ತಾನು ಮಾಡಿಲ್ಲ. ಕಚ್ಚಾಕ್ಬಿಡ್ಬೇಕು ಅನ್ಸುತ್ತೆ ಗೈಸ್, ಕಚ್ಚಾಕ್ಬಿಡ್ಬೇಕು. ನೋಡಿ, ವೀಡಿಯೋದಲ್ಲಿ ಮಾತಾಡ್ತಾ ಇದ್ದೀನಲ್ಲ. ಉರಿ ಅವಳಿ, ಉರಿ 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 ಸಿಗ್ತಾವಳೆ. ಬನ್ನಿ ತೋರಿಸ್ತೀನಿ.
ಏ ಬಿರಿಯಾನಿ.
ಚೆನ್ನಾಗಿ ಇಲ್ಲಿ
ಅಯ್ಯೋ ಮಮ್ಮಿ, ಎಷ್ಟು ಪಟ್ಟಿ ಇದೆ.
ನೋಡಿ, ನೋಡಿ ತೋರಿಸ್ತೀನಿ.
ಏ ಜಾಸ್ತಿ ನೋಡಿ.
ಜಾಸ್ತಿ ಬರಲೇ ಇಲ್ಲ ಮಳೆ.
ಮಟನ್ ಬಿರಿಯಾನಿ ಮಾಡಿಸ್ಕೊಂಡಿದ್ದೀನಿ.
ಇದು
ಇಷ್ಟೊಂದು ತಿನ್ನೋದಿಲ್ಲ ಮಟನ್ ಅಲ್ವಾ? ತಿನ್ನಿ ನೀವು ಒಪ್ಪು ಹಾಕೊಂಡು.
ಓ ಬೇಡ, ನಂಗೆ ಬಿರಿಯಾನಿ ಅಂದರೆ ಇಷ್ಟನೇ ಇಲ್ಲ.
ಏ ಹೆವಿ ಐತೆ ಮಮ್ಮಿ ಇದು.
ಓ ಇದು ನಿಮ್ಮ ಅಣ್ಣಂಗೆ ಎರಡು ಸಲಿಗೆ ಹಾಕಿಲ್ಲ.
ಹ್ಞೂ ಗೈಸ್, ಪಾಪ ನಮ್ಮ ಅಪ್ಪಂಗೆ ಹೆಂಗೆ ಅಂತಾರೆ ನೋಡಿ.
ಅವ್ವ.
ಇವಳು ನಗ್ತಾಳ ಹಂಗಂದ್ರೆ. ಏನಮ್ಮ?
ಇದು ನಿಮ್ಮ ಅಣ್ಣಂಗೆ ಎರಡು ಸಲ ಗೊತ್ತಿರೋಯ್ತದೆ.
ನಮ್ಗೆ ಅದೇ ಆ ಟೈಮು.
ಒಂಟೋಯ್ತು ಮಳೆ ಸುಖಿಯ.
ಸರಿ ಆಯಿತು ಅಮ್ಮ, ನೀನು ಊಟ ಮಾಡೋಗಿ.
ಬೇಡ ಬೇಡ, ನಮ್ಗೆ
ಹಾಕ.
ಆ ಊಟ ಬಿಡ್ತ ಬಾ.
ಬಿರಿಯಾನಿ ಅಂದ್ರೆ ಬೇಡ.
ವಾ ಬಿರಿಯಾನಿ.
ಬಿರಿಯಾನಿ ಅಂದ್ರೆ ನಂಗೆ ಮೊದಲೇ
ಚಿಕನ್ ಮಾಡಲಿಲ್ವ ಪಮ್ಮಿ?
ಚಿಕನ್ ಮಾಡಿದ್ರು.
ಹಾಕಿಟ್ಟವ್ರ. ಎಸ್ ಗೈಸ್, ಪ್ಯಾಕಿಂಗ್ ಎಲ್ಲ ಮುಗಿಸಿ ಪ್ರಾಡಕ್ಟ್ ಕೂಡ ಅಂದರೆ ಸ್ಯಾರೀಸ್ ಎಲ್ಲ ಡಿಸ್ಪ್ಯಾಚ್ ಆಯಿತು. ಆದಷ್ಟು ಇವತ್ತು ಹಾಕಿದ್ರೆ ನಾಳೆಗೇ ಅವರು ಏನೋ ಡೆಲಿವರಿಗಳನ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಯಾಕೋ ನಂಗೆ ಆಗ್ತಾನೆ ಇಲ್ಲ, ಪೋ ಸಿಕ್ಕಾಪಟ್ಟೆ ಕಿರ್ಚ್ತಾನ. ಅದೆಲ್ಲ ಫುಲ್ಲು ಒಂಥರ ತಲೆನೋವು. ಹೇಳಿದ ಮಾತೇ ಕೇಳಲ್ಲ ಗೈಸ್ ಅವನು. ಸುಮ್ಮನೆ ಕಿರ್ಚ್ತಾನೆ ಕಿರ್ಚ. ನಂಗೆ ಕಿರ್ಚೋದಾಗಲ್ಲ. ಕಾಮಾಗಿರಬೇಕು ನನಗೆ ಮನೆಯಲ್ಲಿ, ಸೈಲೆಂಟಾಗಿರಬೇಕು, ಕಿರ್ಚಾಡಬಾರ್ದು ಆ ಥರ. ಇವನು ಫುಲ್ ಕಿರ್ಚೋದು, ಕೂಗೋದು, ನಿನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇರೋದು.
ಏ.
ಎವ್ವಿ ಕಿರ್ಚಿ ಕಿರ್ಚಿ ಫುಲ್ಲು ತಲೆ ಇಟ್ಕೊಂಡ್ಬಿಡ್ದೆ. ಪಮ್ಮಿ,
ಅಮ್ಮ, ನಾವಿಬ್ರು ಸೇಮು.
ನಮ್ಮ ಮಮ್ಮಿಗೆ ಹಂಗಂದರೆ, ಅಯ್ಯೋ ದೃಷ್ಟಿ ಆಗ್ಬಿಡುತ್ತೆ ಕಣೆ, ಜನ ಕಣ್ಣು ಸರಿ ಇಲ್ಲ ಕಣೆ, ಹಂಗೆ ಹಿಂಗೆ ಏನಾರು ಹೇಳ್ತಾ ಇತ್ತು ನಮ್ಮ ಮಮ್ಮಿ.
ಹೌದು, ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ ನಮಗೂ ಅನ್ನಿಸ್ತಿದೆ.
ಕೂತ್ಕೋ. ಇದಾರಲ್ಲ ಕೆಲವೊಂದಷ್ಟು ಜನಪ್ಪ, ಅವ್ರು ಬೆಳೆಯೋಕ್ಕಾಗಲ್ಲ, ಅವ್ರಿಗೆ ಆ ಥರ ಐಟಮ್ಸ್ಗಳು ಸಿಗ್ತಾರಲ್ಲ, ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಹೊಟ್ಟೆ ಉರಿ ಪಡೋದು ಇದೆ ಅವ್ರ ಕೆಲಸ ಆಗಿಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ. ಸೊ ಒಂಥರ ಮೈಕೈಯೆಲ್ಲ ಮುರಿದಂಗೆ, ಕೈಯೆಲ್ಲ ಸೋತ್ಕೊಂಡಂಗೆ, ಅದು ಸೋಕಾದಾಗ ಆಗುತ್ತಲ್ಲ, ಸೇಮ್ ಆ ಥರನೇ ಫೀಲ್ ಆಗ್ತಾಯಿದೆ. ಸೊ ಒಂದು ಸೋಕ್ ಏನಾದರೂ ತೆಗೆಸ್ಕೊಂಡು ಆಮೇಲೆ ಮಲ್ಕೋಬೇಕು, ಇಲ್ಲಾಂದರೆ ಬಿದ್ದೋಗ್ಬಿಡ್ತೀನಿ, ನಾಳೆ ವೀಡಿಯೋ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಕಂಪ್ಲೀಟಾಗಿ ಸ್ಟಾಕ್ ಕ್ಲಿಯರ್ ಆಗಿದೆ, ಸ್ಟಾಕ್ ಇಲ್ಲ. ಅದಕ್ಕೋಸ್ಕರ ನಾವು ಅರ್ಜೆಂಟಲ್ಲಿ ಒಂದು ಸ್ವಲ್ಪ ಸ್ಟಾಕ್ನ ಹಾಕಿದ್ವಿ. ಅಂದರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತಾ ಇದ್ವಲ್ಲ, ಅಲ್ಲೇ ಹಾಕಿರೋದು. ಒಂದಷ್ಟು ಆರ್ಡರ್ ಹೇಳಿದೆ, ಬೇಗ ಆದಷ್ಟು ಎಷ್ಟು ಸ್ಟಾಕ್ ಇದೆ ಅಷ್ಟು ಬೇಕು ಅಂದ್ಬಿಟ್ಟು ನಾನು ಬೇಗ ಹಾಕ್ಸ್ಕೊಳ್ತಾ ಇದ್ದೀನಿ. ಅದು ನೈಟೇ ಟ್ರಾನ್ಸ್ಪೋರ್ಟೇಷನ್ ಬರ್ತಾ ಇದೆ. ಸೊ ಬೇಗ ಇಸ್ಕೊಂಬಿಡೋಣ, ಬೆಳಿಗ್ಗೆ ವೀಡಿಯೋ ಹಾಕೋಕೆ ಒಂದೂ ಇಲ್ಲ. ಅದಕ್ಕೋಸ್ಕರ ಇವಾಗ ಬೇರೆ ಅಲ್ಲಿಗೆ ಬೇರೆ ಹೋಗಬೇಕು, ನನಗೆ ಬೇರೆ ಆಗ್ತಾಯಿಲ್ಲ. ಇವಾಗ ಒಮ್ಮೆ ಬೇರೆ ಸ್ನಾನ ಮಾಡಿಸ್ಬೇಕು, ಇನ್ನು ಟ್ರಾನ್ಸ್ಪೋರ್ಟೇಷನ್ ಅವ್ರು ಇನ್ನೊಂದು ಅವರ್ ಕಾಲ್ ಮಾಡ್ತಾರೆ, ಅಷ್ಟರಲ್ಲಿ ನಾವು ಸಿಟಿಗೆ ಹೋಗಬೇಕು. ಸೊ ಸಿಟಿಗೆ ಹೋಗುವಾಗ ಸಿಗ್ತೀನಿ.
ಎಸ್,
ಏನಾರು ಹೇಳೋಕ್ಕೆ ಇಷ್ಟಪಡ್ತೀಯಾ?
ಅದೇ ಬೇಗ ಆರಾಮಾಗಿ ಹುಷಾರಾಗಿ ಬೇಗ ಬೇಗ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಿ ಜಾಸ್ತಿ.
ವಿಡಿಯೋ ಮಾಡ್ತೀನಿ ಪಮ್ಮಿ, ಆಮೇಲೆ ನೋಡ್ದಲ್ಲ ಮಲ್ಕೋಬೇಕು ಅನ್ನಿಸುತ್ತೆ ಆ ಥರ.
ಅಂದರೆ ಏನಂತಂದರೆ ನಾವು ಎಷ್ಟು ಸ್ಟಾಕ್ ಹಾಕ್ಸೋರು ಸಾಕಾಗ್ತಾ ಇಲ್ಲ. ಬೇಗ ಬೇಗ ರೆಸ್ಪಾನ್ಸ್ ಚೆನ್ನಾಗಿದೆ, ಸೋಲ್ಡ್ ಔಟ್ ಆಗ್ತಿದೆ. ನಾನು ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ.
ಆಲ್ಮೋಸ್ಟ್ 5 ಲ್ಯಾಕ್.
ಏನೋ ಸ್ವಲ್ಪ ಇದು ಸ್ವಲ್ಪ ಹೋಗ್ತಿದೆಯಲ್ಲ ಇವಾಗ, ಈಗಿನ ಅವಳಿಗೆ 4 ಮಂತ್ಸ್ ಅಲ್ವಾ, ಸ್ವಲ್ಪ ಸ್ವಲ್ಪ ಮಾಡಲಿ ಅಂತ ಸುಮ್ಮನೆ ಅಂದ್ಕೊಂಡೆ. ನೋಡಿದ್ರೆ ಈಗ ನಮಗೆ ನನ್ನ ವರ್ಕು, ಏಳ್ದು, ಅದು ಇದು ಏನು ಬ್ಯಾಲೆನ್ಸ್ ಮಾಡೋಕೆ, ನಂದು ಅರ್ಧಂಬರ್ಧ ಮಾಡಿದ್ದೀನಿ ಇವತ್ತು.
ಇವಾಗ ಶೂಟ್ ಇತ್ತು 3,
ಇವತ್ತು ಶೂಟ್ ಬೇರೆ ಮುಗಿಸಿದ್ದೀವಿ, ಮತ್ತು ನಂದು ಅರ್ಧ ಕೆಲಸ ಮುಗ್ದಿದೆ. ಇವಾಗ ಏಳ್ದೇನೋ ಪಾರ್ಸಲ್ ಬರುತ್ತೆ ಸಂಜೆ 11:30 12 ಗಂಟೆ ರಾತ್ರಿಗೆ ಹಾಕ್ಸ್ತಿದ್ದಾಳೆ ಪಾರ್ಸಲ್ನ. ಅದನ್ನು ಬೇರೆ ಇಸ್ಕೊಬಂದು ನಾವು ನಿದ್ದೆ ಮಾಡಿ, ನಾನು ಮತ್ತೆ ಕೆಲಸ ಕಂಟಿನ್ಯೂ ಮಾಡಿ, ಯಾವಾಗ ಮಲಗೋದು ಅಂತ ಟೈಮೇ ಸಿಗ್ತಾಯಿಲ್ಲ.
ಟೈಮೇ ಸಾಕಾಗ್ತಾಯಿಲ್ಲ. ನೋಡೋಣ, ಈ ಕಷ್ಟಕ್ಕೆ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆ ದಿನನ ನೋಡ್ತೀರ. ಸೊ ಆ ದಿನಕ್ಕೋಸ್ಕರನೇ ನಾನು ಒದಾಡ್ತಾ ಇದ್ದೀನಿ. ಬಟ್ ನಮಗೇನಂದರೆ ಅಷ್ಟು ಸಾಕಾಗಲ್ಲ, ಇನ್ನೂ ಹೆಚ್ಚಿಗೆ ತೊಗೋಬೇಕು. ಮಾಡಿದ್ರೆ ವಾವ್ ಅನ್ಬೇಕು ನೋಡಿದ ತಕ್ಷಣ, ಆ ಥರ ಇರಬೇಕು ಅಂತ. ಸೊ ಇದು ಮಾಡ್ತಾಯಿದ್ದೀವಿ ಅಷ್ಟೇ.
ನೋಡಿ, ಇನ್ನೂ ಮೆಸೇಜ್ಗಳು ಇದಾಗಿಲ್ಲ, ಇನ್ನೂ ನಾನು ರಿಪ್ಲೈ ಮಾಡ್ತಾ ಕೂತಿದ್ದೀನಿ. ಆಲ್ರೆಡಿ 10 ಗಂಟೆ ಆಲ್ಮೋಸ್ಟು. ಆನ್ಲೈನ್ ಅವರು ಆನ್ಲೈನ್ ಅವ್ರು ತಗೊಂಡ್ರು ಒಂದು 6 ಗಂಟೆ 7 ಗಂಟೆಗೆ ಸ್ಟಾಪ್ ಮಾಡ್ಬಿಡ್ತಾರೆ.
ಸೋಲ್ಡ್ ಔಟ್ ಅಂದೇ ಸಾಕಾಗುತ್ತೆ.
ಮಾರ್ನಿಂಗ್ 10 ಓ ಕ್ಲಾಕ್ಗೆ ಇದು ಮಾಡ್ತಾರೆ. ಆ ಥರ ರೊಟೀನ್ ಇಟ್ಕೊಂಡಿರ್ತಾರೆ. ನಾವು ಹಂಗಲ್ಲ, ಕಸ್ಟಮರ್ಗೆ ಯಾರಿಗೂ ಕಾಯಿಸ್ಬಾರ್ದು. ಜಸ್ಟ್ ಅದು ಇಲ್ಲ ಅಂತಂದ್ರು ಅಟ್ಲೀಸ್ಟ್ ಸೋಲ್ಡ್ ಔಟ್ ಅಂತನಾದ್ರು ರಿಪ್ಲೈ ಮಾಡಲೇಬೇಕು, ಮಸ್ಟ್ ಆ್ಯಂಡ್ should. So ಆ ಮೋಟೋ ನಮ್ಮದು.
ಏನಕ್ಕೆ ಅಂತಂದರೆ ನಾವು ರಿಪ್ಲೈ ಮಾಡ್ದಂಗೆ ಅವ್ರ ಕಡೆಯಿಂದನೂ ಹಾಗೆ ರೆಸ್ಪಾನ್ಸ್ ಬರುತ್ತಲ್ವಾ? ಸೊ ನಾವು ಹೆಂಗೆ ಕಸ್ಟಮರ್ನ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಮೇಯ್ನ್ ಫ್ಯಾಕ್ಟರ್ ಆಗುತ್ತೆ. ಸೊ ನಾನು ಬ್ಯುಸಿ, ಅವಳು ಬ್ಯುಸಿ ಇದ್ದರೆ ನಾನು, ನಾನು ಬ್ಯುಸಿ ಇದ್ದರೆ ಅವಳು. ಈ ಫೋನ್ ಮಾತ್ರ ನಾವು ಯೂಸ್ ಮಾಡೇ ಮಾಡ್ತಾರೆ. ನನ್ನ ಫೋನೇ ನಾನು ಯೂಸ್ ಮಾಡ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ನಂದೇನಾರ ಕ್ಲೈಂಟ್ದು ಅದು ಇದು ಏನಾದ್ರೆ ಲ್ಯಾಪ್ಟಾಪಲ್ಲಿ ಹಾಗೆ ಕಾನ್ವರ್ಸೇಷನ್ ಮಾಡ್ಕೊಂಡು ಈ ಫೋನೇ ಮುಟ್ತಾ ಇಲ್ಲ. ಅಪ್ಪು ಯೂಸ್ ಮಾಡಿಕೊಂಡು ಈ ಫೋನಲ್ಲಿ ಆಲ್ರೆಡಿ ಒಂದು 20-30 ಗೇಮ್ ಡೌನ್ಲೋಡ್ ಮಾಡಿ ಇಟ್ಬಿಟ್ಟವನೆ.
ಹೌದು. ಆ್ಯಂಡ್ ಇನ್ನೊಂದೇನೆಂದರೆ, ಇವತ್ತಿಗೆ ನಾವು 21 ಡೇಸ್ ಅಲ್ವ ರೀ?
21 ಡೇಸ್ ಇಲ್ಲ, ಇವತ್ತು ಕರೆಕ್ಟಾಗಿ 20 ಡೇಸ್.
ಹ್ಞೂ.
ಏ, 21 ಡೇಸ್, 3 ವೀಕ್ಸ್.
3 ವೀಕ್ಸ್ಗೆ 21.
ನಾವು ಶುರು ಮಾಡಿ 3 ವೀಕ್ಸ್.
3 ವೀಕ್ಸ್ ಆಯಿತು, 21 ಡೇಸು.
ಹ್ಞೂ.
ಸೊ ಇವತ್ತಿಗೆ ನಾನು ಕರೆಕ್ಟಾಗಿ 5 ಲ್ಯಾಕ್ ಸಮಥಿಂಗು ಸ್ಟಾಕ್ ಹಾಕ್ಸಿದ್ದೀನಿ ಅಂದರೆ I cannot believe ಅನ್ನೋಷ್ಟು ಅನ್ನಿಸ್ತಾ ಇದೆ, ಖುಷಿ ಆಗುತ್ತೆ. ಯಾರೋ ಕೆಲವೊಂದಷ್ಟು ಜನ ನಾನೇ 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 ಅಂತ ಮೆರೆಯೋರ ಮುಂದೆ ಅವ್ರನ್ನ ಹಿಂದೆ ತಳ್ಳಿ ನಾನು ಮುಂದೆ ಹೋಗ್ತಾ ಇದ್ದೀನಿ ಅನ್ನೋದು ಹೆಮ್ಮೆ ಇದೆ ನನಗೆ. ಏನಂತೀಯ? ನಾನೇ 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 ಅಂತ ಮೆರೆಯೋರ ಮುಂದೆ, ಅರ್ಥ ಆಯ್ತಾ?
ಹೌದೌದು. ಹ್ಞೂ.
ನಾನೇ, ನಾನು ಬಿಟ್ಟರೆ ಇನ್ಯಾರೋ ಪ್ರಪಂಚದಲ್ಲೇ ಇಲ್ಲ ಅನ್ನಷ್ಟು ಮೆರೀತಾರಲ್ಲ, ಅವ್ರ ಮುಂದೆ ನಾನು ಹಿಂದೆ ಹಾಕಿ ಮುಂದೆ ಹೋಗ್ತಾ ಇದ್ದೀನಿ ಅನ್ನೋಷ್ಟು ಖುಷಿ ಇದೆ. ಅದಕ್ಕೆಲ್ಲ ಸಪೋರ್ಟ್ ನಿಮ್ಮದೇ. Love you, love you guys. ಎಲ್ಲರಿಗೂ ಗೊತ್ತಾಗುತ್ತೆ ಯಾರ್ಯಾರು ಹೆಂಗೆ ಹೆಂಗೆ ಏನು ಎತ್ತ ಅಂತ. ಸೊ ನನ್ನನ್ನು ಟ್ರಸ್ಟ್ ಮಾಡ್ತಾ ಇದ್ದಾರಲ್ಲ, ಅದು ತುಂಬಾ ಖುಷಿ ಅನಿಸುತ್ತೆ. ಆಮೇಲೆ ಸಿಗ್ತೀನಿ ಗೈಸ್. ಎಸ್ ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಕರೆಕ್ಟಾಗಿ 11 ಗಂಟೆ 9 ನಿಮಿಷ. ಇನ್ನೊಂದು ಹಾಫ್ ಆನ್ ಅವರ್ ಅಂತ ಹೇಳಿದರು. ನಾವು ಹೋಗೋಷ್ಟ್ರಲ್ಲಿ ಕರೆಕ್ಟಾಗಿ ಹಾಫ್ ಆನ್ ಅವರ್ ಆಗುತ್ತೆ. ಅದಕ್ಕೆ ಹೊರಟಿದ್ದೀವಿ. ನಾನು ಹತ್ತಲಿಲ್ಲ ಅಂದರೆ ಆ ಪಾರ್ಸಲ್ ಬರಲ್ಲ, ನಮ್ಮ ಕಾರು ಹೊರಡಲ್ಲ. ಏನ್ರಿ ಅಂತೀರಾ?
ಹ್ಞೂ.
ಏನಂತೀಯ?
ಹೌದು, ನೀನು ಇರಬೇಕು, ಮಗಳು ಇರಬೇಕು.
ಆ್ಯಂಡ್ ನನ್ನ ಮಗಳು ಮಲಗಿತ್ತು ಆ್ಯಕ್ಚುಲಿ ಸ್ನಾನ ಮಾಡಿಕೊಂಡು. ನಾವಿಲ್ಲದೆ ಇರಲ್ಲ ಅದು, ಅದಕ್ಕೆ ಅದನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಪಾಚಂಡೈತೆ ಅದಲ್ಲ ಮನೆ. ಇಲ್ಲಿ ನೋಡಿ ಹೆಂಗೆ ಪಾಚಂಡೈತೆ. ಎಸ್ ಗೈಸ್, ನಾನು ಇನ್ಸ್ಟಾಗ್ರಾಮಲ್ಲಿ ಈ ರೀತಿ ವಿಡಿಯೋ ಮಾಡಿ ಡಿಸ್ಪ್ಲೇ ಮೇಲೆ ನಂಬರ್ ಹಾಕ್ತೀನಿ. ತುಂಬ ಜನ ಸ್ಯಾರಿ ಎನ್ಕ್ವೈರಿ ಮಾಡ್ತಿರೋ ಕಾರಣ ನಾನು ಇದನ್ನೇ ಹಾಕ್ಬಿಟ್ಟು ನಂಬರ್ ಹಾಕಿದ್ದೀನಿ. ಈ ನಂಬರ್ ನಂದೇನೆ. ಸೊ ನಿಮಗೆ ಸೀರೆ ಬೇಕು ಅಂದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು. I hope ಇದರಲ್ಲಿ ಸ್ಟಾಕ್ ಇರುತ್ತೆ, ಈ ವಿಡಿಯೋ ಅಪ್ಲೋಡ್ ಮಾಡಿ ನೀವು ಯೂಟ್ಯೂಬಲ್ಲಿ ನೋಡೋವರೆಗೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, because ಇದು ಇವಾಗ ಹಾಕಿರೋದು. ಸೊ ನಾನು ಇವಾಗ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಈ ನಂಬರ್ಗೆ ವಾಟ್ಸಪ್ ಮಾಡಿ, ರಿಪ್ಲೈ ಮಾಡ್ತೀನಿ. ಅಥವಾ ನೀವು ಭೂಮಿ ಪಮ್ಮಿ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಸೊ ಅಲ್ಲಿ ಹೋಗಿ ಕೂಡ ನೀವು ಚೆಕ್ಔಟ್ ಮಾಡಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ.
ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. And thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಿನ್ನೆ ಒಂದು, ಈ ನಿನ್ನೆ ಅಲ್ಲ, ಇವತ್ತೊಂದು ಬೆಳಗ್ಗೆ ಇನ್ಸಿಡೆಂಟ್ ಆಯಿತು. ನಾನು ಹುಡುಗಿಗೆ ಸರ್ಯಾಗಿ ಜಾಡ್ಸಿದ್ದೀನಿ. Because ಸುಮ್ಮನೆ ಕಲೆಕ್ಷನ್ ನೋಡ್ತೀನಿ ಅಂತ ಬಂದ್ಬಿಟ್ಟು ಇಲ್ಲದೇ ಇರೋದೆಲ್ಲ ಮೆಸೇಜ್ ಮಾಡಿಕೊಂಡು ತುಂಬ ಬ್ಯಾಡಾಗಿ ಮೆಸೇಜ್ ಮಾಡಿದ್ಲು. ನಾನು ಅವಳ ನಂಬರ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ತುಂಬ ಜನ ಅದಕ್ಕೂ ಸಪೋರ್ಟ್ ಮಾಡಿ, ಅವಳಿಗೆಲ್ಲ ಕಾಲ್ ಮಾಡಿ, ಮೆಸೇಜ್ ಮಾಡಿ ಚೆನ್ನಾಗಿ ಉಗ್ದಿದ್ದೀರಾ. ಅದಕ್ಕೂ thank you so much. And ಈ ರೀತಿ ಇದೆ ನನ್ನ collection, and length wise, quality wise ತುಂಬ ಒಳ್ಳೆ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಅಷ್ಟೇ guys, thank you, thank you so much. Love you all, bye.